ಏ ಅಡ್ಡ ಹೋಗ್ಬೇಡ, ಆ ಕಡೆ ಮುಂದೆ ಹೋಗು. ಕಲ್ಲು ಹೋಗಿ ಕಲ್ಲು. ಹಾಂ ಹ್ಞೂ ಆ ಪಟ್ನ ರಟ್ ಸುಡ್ಬ. ಹಾಂ ಹೋಗಿ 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 ಹೊಡಿ ಹೊಡಿ. ಹ್ಞೂ ಹೊಡಿ ಹೊಡಿ. ಹ್ಞೂ ಹೊಡಿ ಹೊಡಿ ಹಂಗೆ ಹೊಡಿ ಹಂಗೆ. ಹಾಂ ಹೊಡಿ. ಹ್ಞೂ ಹ್ಞೂ ಅಲ್ಲಿ ಅಲ್ಲಿ ಹೋಗು, ಅಲ್ಲಿ ಹೋಗು. ಅಯ್ಯೋ ಅದು ಭಾಳ ಆಯ್ತು ನೋಡು. ಹೊಡು ಹೊಡು ಅಲ್ಲಿ ಹೋಗಿ ಹೊಟ್ಟು ಪಟ್ನ. ಏ ಅಡ್ಡ ಎದುರು ಹೊಡಿಬೇಕು ಆ ಕಡೆ. ಹಾಂ ಹಂಗೆ ಹಂಗೆ. ಏ ಬೆಂಕಿ ಐತಂದ್ರೆ ಹೋಗಿಬಿಡ್ತಾವ ಅವೇಲಿ. ಹೋಗಿ ತೆಗಿ ತೆಗಿ ಬೇಗ. ಏ ನಿಧಾನ, ಕಾಲು ಜರಿತಾವ ಭಾಳ. ಹ್ಞೂ ಹಾಕ್ ಹಾರ್ಸ್ ಹಾರ್ಸ. ಹಾಂ
ಲೇ ಅದು ಮತ್ತೆ ಅದು
ಈ ಕಡೆ ಈ ಕಡೆ ತಾವ ರೈಟ್.
ಮತ್ತೆ ಏ ಅಲ್ಲಿ ಐತ್ ನೋಡ್ಲೆ ಸ್ವಲ್ಪ
ಏ ಮ್ಯಾಲೆ ಹೋಗಿ ಮ್ಯಾಲೆ ಹೋಗಿ, ಇನ್ನೂ ಬಿಡ ಬಿಡ ಬಿಡ. ಮ್ಯಾಲೆ ಮ್ಯಾಲೆ ಹೋಗಿ, ಅದು ಮತ್ತೆ ಬೇಗ ಹತ್ತೈತೆ. ಹೊಡ ನೀನು ಹೋಗು ನೀನು ಹೋಗು ನೀನು ಹೋಗು. ಅಲ್ಲೇ ನೋಡಲ್ಲ ಹತ್ತಿ ಒಮ್ಮೆ ಹತ್ತಂದ್ರೆ ಮತ್ತೆ ಬೇ ಭಾಳ ಹತ್ತೈತೆ ಅದು. ನೋಡಿ ಹತ್ತಿ ನೋಡು, ತೋ ಅಲ್ಲಿ ಜಾಡ್ಸೋದು. ಹಾಂ ಹಾಕ್, ನಿಧಾನ ನಿಧಾನ.
ಹತ್ತಿ ಒಮ್ಮೆ ಇಳಾಕ್ ಬರುದಿಲ್ಲ ಮನುಷ್ಯ ಒಮ್ಮೆ ಹತ್ತನ ಒಮ್ಮೆ ಇಳಿತಾನ. ಹಾ ಮೊಟ್ಟೆ ಹಚ್ಚಿನ ಬ್ಯಾಡ ಈಗ ಈ ಟೈಮಿಗೆ ಆರ್ ಸಾರ್ಸ್ ಆರ್ಸ್ಲೆ. ಏ ಸ್ವಲ್ಪ ಇದಕ್ಕೊಂದೇ ನೀವು
ಹಾಂ ಅಲ್ಲೇ ಅಲ್ಲೇ ಹೊಡಿ ಅದನ್ನು, ಕಾಲೇ ತೊಳೆ. ಇಲ್ಲಿ ಇಲ್ಲಿ ಇಲ್ಲೇ ಕಲ್ಲೋಗಿ ಹೋಗ್ತೈತೆ.
ಬರ್ಲಿ ಬಾ ಅಂದ್ರ ಬರ್ರಿ ಮ್ಯಾಕ.
ಈ ಕಡೆ ಮುಂದೆ ಮುಂದೆ ಕಟ್ ಮಾಡಿ, ಈ ಕಡೆ ಬೇಡ, ಈ ಕಡೆ ಈ ಕಡೆ ಹೋಗ್ಲಿ ಬಿಡೋದು. ಏ ಇದು ಇದು ಹೋಗ್ಲಿ ಬಿಡ, ಈ ಕಡೆ ಸುಟ್ಕೋತ ಹೋಗ್ತೈತೆ ಅದು. ಈ ಕಡೆ ಬನ್ನಿ, ಈ ಕಡೆ ಮುಂದೆ ಬಾ, ಹಂಗೆ ಹಂಗಾಶ್ ಬಾ.
ಬಾರೋ ಮಾರ್ರೆ ನೀ ಅಲ್ಲಿಂತ.
ಹಾಂ ಈ ಕಡೆ ಮುಂದೆ ಹೋಗ್ಬಾರ್ದಂಗೆ ಮಾಡಿಬಿಡೋದು. ಆ ಕಡೆ ಹೋಗ್ಲಿ ಬಿಡು.
ಏನ್ ಮಾಡತ್ತಿಲ್ಲ
.
ಹ್ಞೂ ಇದು ಸುಡ್ ಏನಡ ಈ ಕಡೆ ಬಾ, ರೈಟ್ ಬಾ. ಏಯ್ ಬಿಡು, ಕಾವಾಗ್ತೈತೆ, ಈ ಕಡೆ ಬಾ. ಇದು ಎದುರುಗಡೆ ಬಂದ್ ಆಗ್ಬೇಕು ಏನ? ಹಾಂ, ಹಂಗೆ ಹಂಗೆ ಬಾ, ದಾಟ ಆ ಕಡೆ. ಹಾಂ, ಎಸ್, ಹಾಂ, ಬಂದ್ ಮಾಡು, ಬಂದ್ ಮಾಡು ಆ ಕಡೆ. ಹಾಂ, ಅದನ್ನು ಆ ಕಡೆ ನಿನ್ನ ಕಡೆ ಜಕ್ಕು ಬೇಡ, ಈ ಕಡೆ ಹೊರಗೆ ದಬ್ಬ. ಈ ಕಡೆ ಬರ್ರಿ, ಈ ಕಡೆ ಬರ್ರಿ. ಏ ಅದು ಅದು ಸುಡ್ಲಿ ಬಾ, ಸುಡ್ಲಿ ಬಾ, ಅದು ಸುಟ್ಟು ಕಡಕೆ ಆಗ್ತೈತೆ. ಈ ಕಡೆ ಬಾ, ಇಲ್ಲಿ ಬಾ. ಅಲ್ಲ, ನೀ ಅಲ್ಲ, ನೀ ಅಲ್ಲ, ನೀ ನೋಡು, ಒಳಗೆ ಸಿಕ್ಕಾಕೊಂಡು ನೋಡು. ಬೇಡ ಬಾ. ಹಾಂ, ಇನ್ನು ಮುಂದೆ ಹೋಗ್ಲಾರ್ದಂಗೆ ಮಾಡ್ಬೇಕು ನೀವು ಅಲ್ಲಿ, ಅಂದ್ರೆ ಕರೆಕ್ಟ್ ಆದ.
ಫೋನ್ ಹಿಡ್ಕೊರಿ ಸರ್.
ಹ್ಞೂ, ನೋಡು ಹೊಡ್.